ತುಂಬ ವರ್ಷಗಳ ಹಿಂದಿನ ಘಟನೆ. ಒಂದೂರಲ್ಲಿ ನಾಲ್ಕು ಜನ ಹೆಣ್ಮಕ್ಳು ನೀರಿಗಾಗಿ ಅಂತ ಕೊಳವೆ ಬಾವಿ ಹತ್ರ ಬಂದು ಚರ್ಚೆ ಮಾಡ್ತಾ ಇರ್ತಾರೆ. ಪ್ರತಿಯೊಬ್ಬರು ನೀರು ತುಂಬಿಕೊಳ್ತಾ ಅವರವರ ಮನೆಯವರ ಬಗ್ಗೆ, ಅವರವರ ಜೀವನದ ಬಗ್ಗೆ, ಅವರ ಮಕ್ಕಳ ಬಗ್ಗೆ ಒಬ್ರಿಗೊಬ್ರು ಹೇಳ್ತಾ ಇರ್ತಾರೆ. ಅದರಲ್ಲಿ ಮೊದಲನೇ ಮಹಿಳೆ ಹೇಳ್ತಾಳೆ, ನನಗೊಬ್ಬ ಮಗ ಇದ್ದಾನೆ, ಅವನು ಕಾಶಿಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾನೆ, ಅವನು ಎಲ್ಲ ಪಾಂಡಿತ್ಯವನ್ನು ಅರಿದು ಕುಡ್ದಿದ್ದಾನೆ, ಅವನಿಗೆ ಎಲ್ಲವೂ ಗೊತ್ತು, ಸಂಸ್ಕೃತ ತುಂಬ ಚೆನ್ನಾಗಿ ಓದ್ತಾನೆ, ಅವನು ತುಂಬಾ ಜಾಣನಾಗಿದ್ದಾನೆ. ಇದನ್ನು ಕೇಳ್ತಾ ಎರಡನೇ ಮಹಿಳೆ ಹೇಳ್ತಾಳೆ, ನನಗೂ ಕೂಡ ಒಬ್ಬ ಮಗ ಇದ್ದಾನೆ, ಅವನು ದೂರದ ಊರಿನಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾನೆ, ಅವನು ಇಂಗ್ಲೀಷ್ನಲ್ಲಿ ತುಂಬಾ ಪ್ರತಿಭಾಶಾಲಿ, ಅವನ ಹಾಗೆ ಅವನ ತರಗತಿಯಲ್ಲಿ ಯಾರೂ ಕೂಡ ಓದೋದಿಲ್ಲ, ಅವನು ತುಂಬಾ ಪಾಂಡಿತ್ಯದಲ್ಲಿ ವಿದ್ಯಾಭ್ಯಾಸವನ್ನು ತುಂಬಾ ಬುದ್ಧಿಶಾಲಿ ಹೊಂದಿದ್ದಾನೆ ಅಂತ ಹೇಳ್ತಾಳೆ. ಇದನ್ನು ಕೇಳ್ತಾ ಮುಂದಿನ ಮಹಿಳೆ ಅಂದರೆ ಮೂರನೇ ಮಹಿಳೆ ಹೇಳ್ತಾಳೆ, ನನಗೊಬ್ಬ ಮಗ ಇದ್ದಾನೆ, ಅವನು ಜ್ಯೋತಿಷ್ಯದಲ್ಲಿ ತುಂಬಾ ನಿಪುಣ, ಅವನು ಜ್ಯೋತಿಷ್ಯವನ್ನು ಹೀಗೆ ಪಟ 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 ಅಂತ ಹೇಳ್ತಾ ಇದ್ರೆ ಎಲ್ಲರೂ ಕೂಡ ಅವನನ್ನೇ ನೋಡ್ತಾ ಇರ್ತಾರೆ. ಅಷ್ಟೇ ಅಲ್ಲ, ಅವನು ನುಡಿದ ಭವಿಷ್ಯ ಯಾವತ್ತೂ ಸುಳ್ಳಾಗೋದಿಲ್ಲ, ಅವನು ಅಷ್ಟೊಂದು ನಿಪುಣನಾಗಿದ್ದಾನೆ, ಜ್ಯೋತಿಷ್ಯದಲ್ಲಿ ಇಷ್ಟೊಂದು ವಿದ್ಯಾಭ್ಯಾಸವನ್ನು ಕಲ್ತಿರೋ ನನ್ನ ಮಗ ನಾನು ಹೆತ್ತಿರೋದಕ್ಕೆ ನಾನು ಹೆಮ್ಮೆ ಪಡ್ತೀನಿ ಅಂತ ಹೇಳ್ತಾಳೆ. ಈಗ ನಾಲ್ಕನೇ ಮಹಿಳೆಯ ಸರ್ತಿ. ಆ ಮಹಿಳೆ ಏನು ಹೇಳ್ತಾಳೆ ಗೊತ್ತಾ? ನನಗೊಬ್ಬ ಮಗ ಇದ್ದಾನೆ, ಅವನು ನೀವು ನಿಮ್ಮ ಮಕ್ಕಳು ಓದಿದಷ್ಟು ವಿದ್ಯಾಭ್ಯಾಸವನ್ನು ಹೊಂದಿಲ್ಲ, ಅವನಿಗೆ ಓದು ತಲೆಗೆ ಹತ್ತಲಿಲ್ಲ, ತುಂಬಾ ಬಡವರು ನಾವು, ನಿಮ್ಮಷ್ಟು ಹಣ ನಮ್ಮ ಬಳಿ ಇಲ್ಲ, ನಿಮ್ಮ ಮಕ್ಕಳು ಒಳ್ಳೊಳ್ಳೆಯ ವಿದ್ಯಾಭ್ಯಾಸವನ್ನು ಕಲ್ತಿದ್ದಾರೆ, ಆದರೆ ನನ್ನ ಮಗನಿಗೆ ಅಂತಹ ಅದೃಷ್ಟ ಒಲಿಯಲಿಲ್ಲ, ಅವನು ಬೇರೆಯವರ ಹೊಲದಲ್ಲಿ ಕೆಲಸ ಮಾಡ್ತಾ ಜೀವನ ಸಾಗಿಸ್ತಾ ಇದ್ದಾನೆ, ನಮ್ಮದು ಕೂಡ ಸ್ವಲ್ಪ ಹೊಲ ಇದೆ, ಅಲ್ಪ ಸ್ವಲ್ಪ ಉಳಿದಿರೋ ಹೊಲದಲ್ಲಿ ಅವನು ಕೂಡ ಸಂತೋಷದಿಂದ ಕೆಲಸ ಮಾಡ್ತಾ ಇದ್ದಾನೆ, ಅವನು ಅದರಲ್ಲೇ ತೃಪ್ತನಾಗಿದ್ದಾನೆ ಅಂತ ಆ ನಾಲ್ಕನೇ ಮಹಿಳೆ ಹೇಳ್ತಾಳೆ. ಹೀಗೆ ಒಬ್ರಿಗೊಬ್ಬರು ತಮ್ಮ ಮಕ್ಕಳ ಬಗ್ಗೆ ಚರ್ಚೆ ಮಾಡ್ತಾ ಕೊಳಾಯಿಯಲ್ಲಿರುವ ನೀರನ್ನು ತುಂಬಿಕೊಂಡು ಅವರು ಮತ್ತೆ ವಾಪಸ್ ಮನೆ ಕಡೆಗೆ ಮಾತಾಡ್ತಾ ಹೋಗ್ತಿರ್ತಾರೆ. ಮಾರ್ಗ ಮಧ್ಯದಲ್ಲಿ ಮೊದಲನೇ ಮಹಿಳೆಯ ಮಗ ಮನೆ ಕಡೆಗೆ ವಾಪಸ್ ಬರ್ತಾ ಇರ್ತಾನೆ. ಆ ತಾಯಿಯನ್ನು ನೋಡಿದ ಅವನು ಎಲ್ಲರ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿ ಅಲ್ಲಿಂದ ಹೊರಟೋಗ್ತಾನೆ. ಸ್ವಲ್ಪ ದೂರ ನಡೀತಾರೆ, ಎರಡನೇ ಮಹಿಳೆಯ ಮಗ ಬರ್ತಾನೆ. ಅವನು ಕೂಡ ಎಲ್ರಿಗೂ ನಮಸ್ಕಾರ ಮಾಡಿ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿ ಹೊರಟೋಗ್ತಾನೆ. ಇನ್ನು ಸ್ವಲ್ಪ ಹೊತ್ತು ಕಳೆದ ನಂತರ ಮೂರನೇ ಮಹಿಳೆಯ ಮಗ ಬರ್ತಾನೆ. ಅವನು ಬರೀ ಎರಡು ಕೈಗಳನ್ನು ನಮಸ್ಕಾರ ಮಾಡಿ ಅಲ್ಲಿಂದ ಹೊರಟೋಗ್ತಾನೆ. ನಾಲ್ಕನೇ ಮಹಿಳೆಯ ಮಗ ಹೊಲದಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಅದನ್ನು ನಾಲ್ಕೂ ಜನ ಮಹಿಳೆಯರು ನೋಡ್ತಾ ಇರ್ತಾರೆ. ನಾಲ್ಕನೇ ಮಹಿಳೆ, ಅಗೋ ಅಲ್ಲಿ ಕೆಲಸ ಮಾಡ್ತಾ ಇದ್ದಾನೆ, ಅವನೇ ನನ್ನ ಮಗ, ಅವನನ್ನು ನೀವು ಯಾವತ್ತೂ ನೋಡಿಲ್ಲ ಅಲ್ವಾ, ಈಗ ನೋಡಿ ನಾನು ತೋರಿಸ್ತಾ ಇದ್ದೀನಿ, ಅವನೇ ನನ್ನ ಮಗ.
ತುಂಬ ಕಷ್ಟಪಡ್ತಾನೆ, ತುಂಬ ಶಕ್ತಿಶಾಲಿ ಅವನು. ಅವನು ಕಷ್ಟಪಟ್ಟು ಶ್ರಮಪಟ್ಟು ದುಡಿದು ನಮ್ಮನ್ನು ಸಾಕ್ತಾ ಇದ್ದಾನೆ ಅಂತ ಆ ತಾಯಿ ಹೇಳ್ತಿರುವಾಗ ಆ ಮಗನ ದೃಷ್ಟಿ ತಾಯಿಯ ಕಡೆಗೆ ಬೀಳುತ್ತೆ. ತಾಯಿಯನ್ನು ನೋಡಿದ ತಕ್ಷಣ ತನ್ನ ಕೈಯಲ್ಲಿದ್ದ ಕೆಲಸವನ್ನು ಬಿಟ್ಟು ಬೇಗನೆ ಕೈಯನ್ನು ಒರೆಸ್ಕೊಂಡು ಅವಳ ತಾಯಿ ಹತ್ರ ಬಂದು ಅವನು ಏನು ಮಾಡ್ತಾನೆ ಗೊತ್ತಾ? ತಾಯಿಯ ಕೈಯಲ್ಲಿರುವ ಬಿಂದಿಗೆಯನ್ನು, ಅಂದರೆ ಅವಳ ನೀರಿನ ಬಿಂದಿಗೆಯನ್ನು ತಕ್ಷಣವೇ ತಗೊಂಡು ಆ ತಾಯಿಗೆ ಹೇಳ್ತಾನೆ, ಅಮ್ಮ, ನೀನ್ಯಾಕೆ ಇಷ್ಟು ದೂರ ಬಂದೆ? ನಾನು ಸಾಯಂಕಾಲ ಬಂದ ಮೇಲೆ ನಾನು ನೀರನ್ನು ತಂದು ಕೊಡ್ತೀನಿ ಅಂತ ನಿನಗೆ ಹೇಳಿರಲಿಲ್ವಾ? ಇಷ್ಟೊಂದು ಕಷ್ಟದ ಕೆಲಸ ನೀನ್ಯಾಕೆ ಮಾಡ್ತಾ ಇದೀಯಾ? ನಾನಿರುವಾಗ ನೀನ್ಯಾಕೆ ಇಷ್ಟೊಂದು ಕಷ್ಟ ತಗೋತೀಯಾ? ನಾನು ಬದುಕಿರುವವರೆಗೂ ನಿಮ್ಮನ್ನು ಚೆನ್ನಾಗಿ ನೋಡ್ಕೋತೀನಿ ಅಂತ ನಿಮ್ಗೆ ಎಷ್ಟು ಸಲ ನಾನು ಹೇಳ್ತಾ ಇಲ್ಲ, ನನ್ನ ಮಾತನ್ನೇ ನೀನು ಕೇಳಲ್ಲ ಅಂತ ಅಲ್ಲಿಂದ ಆ ಕೊಡವನ್ನು ತಗೊಂಡು ನಡಿ ಮನೆ ಕಡೆಗೆ ಹೋಗೋಣ ಅಂತ ಹೇಳ್ತಾರೆ. ಆ ಮಹಿಳೆ, ನೀನು ಮುಂದೆ ನಡಿಯಪ್ಪ, ನಾನು ನನ್ನ ಗೆಳತಿಯರ ಜೊತೆ ಬರ್ತೀನಿ ಅಂತ ಹೇಳ್ತಾರೆ. ನಾಲ್ಕನೇ ಮಹಿಳೆ ಮೂರು ಜನ ಮಹಿಳೆಯರ ಕಡೆಗೆ ನೋಡ್ತಾರೆ. ನೋಡಿದ ತಕ್ಷಣ ಅವರು ಕೆಳಗಡೆ ಮುಖ ಮಾಡ್ತಾರೆ. ಅವರಿಗೆ ಒಂದು ಕ್ಷಣ ದಿಗ್ಭ್ರಮೆ ಆಗುತ್ತೆ. ನಾವೆಲ್ಲಿದ್ದೀವಿ, ನಾವೇನು ಮಾಡ್ತಾ ಇದ್ದೀವಿ, ನಾವು ಹೇಗೆ ನಮ್ಮ ಮಕ್ಕಳನ್ನ ಸಾಕಿದ್ದೀವಿ, ಇವಳು ಹೇಗೆ ಇವನ ಮಗನನ್ನು ಸಾಕಿದ್ದಾಳೆ ಅಂತ ಒಂದು ಕ್ಷಣ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾರೆ. ನಾಲ್ಕನೇ ಮಹಿಳೆ ಹೇಳ್ತಾಳೆ, ನೋಡಿ, ನಾನು ನನ್ನ ಮಗನನ್ನು ವಿದ್ಯಾಭ್ಯಾಸ ಕೊಡದೇ ಇರಬಹುದು, ಆದರೆ ಒಳ್ಳೆಯ ಸಂಸ್ಕಾರ ಕಲಿಸಿದ್ದೀನಿ, ಬದುಕುವ ರೀತಿಯನ್ನು ಕಲಿಸಿದ್ದೀನಿ, ಹಿರಿಯರಿಗೆ ಗೌರವ ಹೇಗೆ ಕೊಡಬೇಕು, ತಂದೆ ತಾಯಿಯರನ್ನ ಮಕ್ಕಳು ಹೇಗೆ ಕಾಣಬೇಕು ಅನ್ನೋದನ್ನು ಕಲಿಸಿದ್ದೀನಿ. ಡಿಯರ್ ಫ್ರೆಂಡ್ಸ್, ಮಕ್ಕಳಿಗೆ ವಿದ್ಯಾಭ್ಯಾಸ ಎಲ್ಲರೂ ಕೊಡ್ತಾರೆ, ಶಿಕ್ಷಣವನ್ನು ಎಲ್ಲರೂ ಕಲ್ಪಿಸಿಕೊಡ್ತಾರೆ. ಆದರೆ ನಾವು ಮುಖ್ಯವಾಗಿ ಮಕ್ಕಳಿಗೆ ಹೇಳಿಕೊಡುವ ಸಂಸ್ಕೃತಿಯನ್ನು ಚೆನ್ನಾಗಿ ಹೇಳ್ಕೊಡೋದಿಲ್ಲ. ಅದರ ಬದಲಿಗೆ ನಾವು ಅವನು ನಮ್ಮ ಮಗ, ಅವನು ಅದನ್ನು ಓದ್ತಾ ಇದ್ದಾನೆ, ಇದನ್ನು ಓದ್ತಾ ಇದ್ದಾನೆ, ಅವನು ಆ ಕೆಲಸ ಮಾಡ್ತಾ ಇದ್ದಾನೆ, ಈ ಕೆಲಸ ಮಾಡ್ತಾ ಇದ್ದಾನೆ, ಫಾರಿನ್ನಲ್ಲಿದ್ದಾನೆ, ಅಬ್ರಾಡ್ನಲ್ಲಿ ಕೆಲಸ ಮಾಡ್ತಾ ಇದ್ದಾನೆ, ಅವನಿಗೆ ಸರ್ಕಾರಿ ಕೆಲಸ ಸಿಕ್ಕಿದೆ, ಅವನಿಗೆ ಅಷ್ಟು ಸಂಬಳ ಇಷ್ಟು ಸಂಬಳ ಅಂತ ಎಲ್ಲರ ಮುಂದೆ ಜಂಬ ಕೊಚ್ಕೋತೀವಿ. ಆದರೆ ಮುಖ್ಯವಾಗಿ ನಾವು ಮಕ್ಕಳಿಗೆ ಕಲಿಸಬೇಕಾದ ಸಂಸ್ಕೃತಿಯನ್ನೇ ಚಿಕ್ಕವರಿದ್ದಾಗ ಕಲಿಸೋದನ್ನು ಮರೆತು ಬಿಡ್ತೀವಿ. ಅಂತಹ ತಪ್ಪು ಕೆಲಸ ಯಾವತ್ತೂ ಮಾಡಬೇಡಿ ಸ್ನೇಹಿತರೆ. ನಿಮ್ಮ ಮಕ್ಕಳಿಗೆ ಚೆನ್ನಾಗಿ ಸಂಸ್ಕೃತಿ ಕೊಡಿಸಿ, ಗುರು ಹಿರಿಯರಿಗೆ ಗೌರವವನ್ನು ಕೊಡೋದನ್ನು ಕಲಿಸಿ, ಗುರು ಹಿರಿಯರನ್ನು ಕಂಡ್ರೆ ಅವರಿಗೆ ಮರ್ಯಾದೆ ಕೊಡೋದನ್ನು ಕಲಿಸಿ. ಜೀವನದಲ್ಲಿ ನಾವು ಇಷ್ಟೇ ಕಲಿಬೇಕಾಗಿರೋದು. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.